ಪವಿತ್ರ ಭಾರತ ದೇಶದಲ್ಲಿ ಎಂತೆಂಥ ಹೆಸರಾಂತ ನಟರು ಸಹಿತ ಕೋಟ್ಯಾಂತರ ರೂಪಾಯಿ ದಾನ ಮಾಡ್ತಾರೆ ಅನ್ನೋದು ಒಂದು ಉದಾಹರಣೆಯೊಂದಿಗೆ ಒಂದು ಸುದ್ದಿ ತಂದಾನ ಕಡಕ ಜವಾರಿ ಕಾಕ. ನೋಡ್ರಿಪ್ಪ ನೋಡ್ರಿ, ಭಾರತ ದೇಶದಲ್ಲಿ ಅನೇಕ ತಪಸ್ವಿಗಳ ನಾಡು, ಹೃದಯವಂತದ ನಾಡು, ದಾನ ಧರ್ಮದ ಮೂಲಕ ಇನ್ನಿತರ ಸಹಾಯ ಮಾಡುವಂಥ ಇವನೆಂಥ ನಟ ರೀ ಭಾರತ ದೇಶದಾಗ ಕೋಟ್ಯಾಂತರ ರೂಪಾಯಿಯನ್ನು ದಾನ ರೂಪದಲ್ಲಿ ಕೊಡ್ತಾನ. ತಾ ಗಳಿಸಿದ ದುಡ್ಡನ್ನೆಲ್ಲ ದಾನವಾಗಿ ರಿಸರ್ವ್ ಇಟ್ಟಾನ. ಅವನು ಮನೆ ಮುಂದೆ ಕಿಲೋಮೀಟರ್ ಗತೆ ನಂಬರ್ ಹಚ್ಚಾರ್ರಿ ಜನ. ಹಾರ್ಟ್ ಆಪ್ರೇಷನ್ ಸಲುವಾಗಿ ಬರ್ತಾರೆ, ಕಿಡ್ನಿ ಆಪ್ರೇಷನ್ ಸಲುವಾಗಿ ಬರ್ತಾರೆ, ಊಟಕ್ಕಿಲ್ಲತ್ತ ಬರ್ತಾರೆ, ಶಿಕ್ಷಣಕ್ಕಿಲ್ಲತ್ತ ಬರ್ತಾರೆ, ವಿದೇಶಕ್ಕೆ ಹೋಗ್ಬೇಕಂತ ಬರ್ತಾರೆ, ಏನಾರು ಉದ್ಯೋಗ ಕೊಡೋ ಯಪ್ಪ ಅಂತೇಳಿ ದೇವ್ರ ಹತ್ರ ಬೇಡು ಹಂಗೆ ಈ ಸೋನು ಸೂದ ಕಡೆ ಬರ್ತಾರೆ. ಸೋನು ಸೂದದ ಮನಿದು ಒಂದು ದೃಶ್ಯ ಹಾಕಾಕತ್ತನ ನಂಬರ್ ಹಚ್ಚಾರ ನೋಡ್ರಿ ಹಂಗೆ. ಈ ಭಾರತ ದೇಶದಲ್ಲಿ ಎಂಥ ಹೃದಯವಂತರದಾರ, ಕಣ್ಣೀರಿನ ಕೋಡಿ ಹರಿತೈತಿ ಹಂಗ ತಮ್ಮ ದವಾಖಾನೆ ಬಿಲ್ಲ, ಹಾಸ್ಪಿಟಲ್ದು ಎಕ್ಸ್ರೇ ಪಿಕ್ಸ್ರೇ MRI ತೊಗೊಂಡು ನಿಂತಾರ್ರಿ, ಕಣ್ಣಾಗ ನೀರು ಬರ್ತೈತಿ. ಇವನೆಂಥ ಸೋನು ಸೂದ ದೈನಂದಿನವಾಗಿ ಎಲ್ಲರ ಜೊತೆ ಕೂಡಿ ಎಲ್ಲರ ಜೊತೆಗೂ ಸಹಿತ ಕೋಟ್ಯಾಂತರ ರೂಪಾಯಿ ದಾನ ಮಾಡ್ತಾನ. ಇವನ ಗಳಿಕೆ ಎಷ್ಟಿರಬೇಕು, ಆ ದೇವ್ರು ಎಷ್ಟು ಕೊಡಾಕತ್ತಿರ್ಬೇಕು ನೋಡ್ರಿ. ಜೀವನದಾಗ ಇವು ಎಲ್ಲಿಯೂ ಒಂದು ದೊಡ್ಡ ಐಷಾರಾಮಿ ಹೋಟೆಲ್ದಾಗ ಚಹಾ ಕುಡಿಯಂಗಿಲ್ಲ ರೀ, ಊಟ ಮಾಡಂಗಿಲ್ಲ. ರಸ್ತೆ ಮೇಲೆ ನಿಂತ ಬಜಿ ತಿತ್ತಾನೋ, ಎಗ್ ರೈಸ್ ತಿತ್ತಾನೋ, ಚಿತ್ರಾನ್ನ ತಿತ್ತಾನೋ, ಇಡ್ಲಿ ವಡ ತಿತ್ತಾನೋ. ಅವನ ಜೀವನ ಶೈಲಿಯೇ ನೋಡ್ರಿ. ಎಂದೂ ಲಕ್ಷಾಂತರ ರೂಪಾಯಿ ಕಿಮ್ಮತ್ತಿನ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹಾಕೊಳ್ಳೋದಿಲ್ಲ. ಸಿಂಪಲ್ ಪ್ಯಾಂಟ್, ಒಂದು ಸಿಂಪಲ್ ಟೀ ಶರ್ಟ್ ಹಾಕೊಂಡು ತಿರುಗಾಡ್ತಾನೋ. ನನ್ನ ಜೀವನವೇ ಈ ಬಡವರಿಗಾಗಿ, ನನ್ನ ಸಂಪತ್ತೇ ಬಡವರಿಗಾಗಿ ಅನ್ನೋ ಭಾರತ ದೇಶದ ಹೆಮ್ಮೆಯ ಒಬ್ಬ ನಟ ಸೋನು ಸೂದದ ಸ್ಟೋರಿ ತೊಗೊಂಬಂದೇನೆ. ಭಾರತ ದೇಶದಲ್ಲಿ ಟಾಟಾನಂಥವರು ಕೋಟ್ಯಾಂತರ ರೂಪಾಯಿ ದಾನ ಮಾಡಲಿಕ್ಕೆ ತನ್ನ ಸರ್ವಸ್ವ, ಎಷ್ಟು ಆಸ್ತಿ ಇದೆ ನಾನು ಎಲ್ಲ ನನ್ನ ಭಾರತದ ಬಡ ಜನರಿಗೆ ಬರೆದು ಕೊಡುತ್ತೇನೆ ಅಂತ ಹೇಳಿದಂಥ ಟಾಟಾ ನೆನಪು ಬಂತಂದ್ರೆ ನೀ ಎಂಥ ನಮ್ಮ ಹೃದಯ ಅದಾರ್ರಿ, ನಮ್ಮ ಎಂತೆಂಥ ಉದ್ಯೋಗಪತಿಗಳದಾರ. ಇದೇ ಕರ್ನಾಟಕದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಏನೇನೋ ಎಂತೆಂಥ ದಾನ ಮಾಡಿದಂಥ ಪುಣ್ಯಾತ್ಮ, ಇದೇ ಕರ್ನಾಟಕದ ಕರ್ಮಭೂಮಿಯಲ್ಲಿ ದಾನ ಮಾಡಿದಂಥ ದಾನಶೂರ ಕರ್ಣ ಪುನೀತ್ ರಾಜ್ಕುಮಾರ್ ನಟನನ್ನು ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಅಂಥ ಪುನೀತ್ ರಾಜ್ಕುಮಾರ್ ಮತ್ತೊಬ್ಬ ಇಲ್ಲಿ ಹುಟ್ಟಲಿಕ್ಕೇನೋ ಸಾಧ್ಯವಿಲ್ಲ. ಅದೇ ರೀತಿ ಸೋನು ಸೂದ್ ಹೆಂಗೆ ಕೋಟ್ಯಾಂತರ ರೂಪಾಯಿ ಕೊಡಾಕತ್ತಾನ್ರಿ, ಯಾರಿಗೂ ನಿರಾಶೆ ಮಾಡಂಗಿಲ್ಲ, ಯಾರೂ ಇನ್ನೂವರೆಗೆ ವಾಪಸ್ಸು ಹೋಗಿಲ್ಲ, ಯಾರಿಗೂ ಇಲ್ಲ ಅಂತ ಹೇಳಿಲ್ಲ, ಎಲ್ಲವನ್ನೂ ಪರಿಶೀಲನೆ ಮಾಡ್ತಾನ, ತನ್ನ ಸಹಾಯಕರಿಗೆ ಹೇಳ್ತಾನ, ನಿಜಾಂಶವನ್ನು ಕಂಡು ಹಿಡಿತಾನ, ಸಂಬಂಧಪಟ್ಟ ಆಸ್ಪತ್ರೆಗೆ ಬಿಲ್ಲ ಪಾವತಿ ಮಾಡ್ತಾನ. ಅವರ ಆಪ್ರೇಷನ್ ಆಕೈತಿ, ಸಿಜರಿನ್ ಆಕೈತಿ, ಮಕ್ಕಳ ಹಡಿತಾರ, ಅವರ ಎಲ್ಲ ತೊಂದರೆಗಳಿಗೆ ನಿವಾರಣೆ ಮಾಡುವಗೋಸ್ಕರ ಈ ಹೆಂಗ ಸೋನು ಸೂದನನ್ನು ದೇವರ ಹುಟ್ಟಿಸಾನ. ಇಂಥ ಸೋನು ಸೂದುಗಳನ್ನ ಪ್ರತಿ ತಾಲೂಕದಾಗ ಒಬ್ಬೊಬ್ಬರನ್ನ ಹುಟ್ಟಿಸಿದಂದ್ರೆ ಎಲ್ಲ ಬಡತನ ಮಾಯ ಆಕೈತಲ್ರಿ. ಹಂಗಾದ್ರೆ ಕರ್ನಾಟಕದ ಮಹಾಜನತೆ, ಭಾರತದ ಮಹಾಜನತೆ ಈ ಸೋನು ಸೂದನ ಬಗ್ಗೆ ಪ್ರಾರ್ಥನೆ ಮಾಡ್ರಿಪ್ಪ. ಎರಡು ಜನರಿಗೆ ಸಹಾಯ ಮಾಡ್ಯಾನ, ಇವು ಇನ್ನೂ ಬದುಕಲಿ, ಇನ್ನೂ ಇವು ದಾನ ಧರ್ಮ ಮಾಡುವಂಥ ಶಕ್ತಿ ಕೊಡಲಿ, ಅಪಾರವಾದ ಸಂಪತ್ತು ಅವಂಗ ಕ್ರೋಢೀಕರಣ ಆಗಲಿ ಅನ್ನೋದೇ ಕಾಕನ ಆಶೀರ್ವಾದ ಐತಿ. ನೀವು ಆಶೀರ್ವಾದ ಮಾಡಿ ಪ್ರಾರ್ಥನೆ ಮಾಡ್ತೀರಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ಏನು ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಸೋನು ಸೂದದ ವಿವರವಾದ ಒಂದು ಸಣ್ಣ ವಿಡಿಯೋ ಹಾಕಾಕತ್ತೀನಿ, ಅದನ್ನು ನೋಡ್ರಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.